ನಮಸ್ಕಾರ ಎಲ್ರಿಗೂ. ಇವತ್ತಿನ ಈ ನಮಸ್ಕಾರದಲ್ಲಿ ನನಗೆ ತುಂಬ ದೊಡ್ಡ ಶಕ್ತಿ, ತುಂಬ ದೊಡ್ಡ ಧೈರ್ಯ, ತುಂಬ ದೊಡ್ಡ ಸಮಾಧಾನ, ಆ ಎಲ್ಲದನ್ನು ಸೇರಿಸಿ ನಿಮಗೊಂದು ನಮಸ್ಕಾರ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಈ ಥರ ಒಂದು ಶೂಟಿಂಗ್ ಮಾಡ್ತೀನಿ ಅಥವಾ ಇವತ್ತೊಂದು ಎಪಿಸೋಡ್ನ ಶುರು ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಈ ಬಂಡೆ ಮಹಾಕಾಳಿ ದೇವಸ್ಥಾನ. ಈ ದೇವಸ್ಥಾನ ನನಗೆ ನಿಜವಾಗ್ಲೂ ಒಂದು ದೊಡ್ಡ ಶಕ್ತಿಯಾಗಿ ನನ್ನ ಕೈ ಹಿಡಿದು ನಡೆಸ್ತಾ ಇದೆ ಈ ದೇವರು. ಯಾಕೆ ಅಂದರೆ ನಾನು ತುಂಬ ಸ್ಟ್ರಗಲ್ ಮಾಡಿಬಿಟ್ಟಿದ್ದೀನಿ, ತುಂಬ ಅಂದರೆ ತುಂಬ, ನನ್ನ ನಂಬಕ್ಕೆ ಆಗದೆ ಇರುವಂತಹ ಒಂದು ದೊಡ್ಡ ಸ್ಟ್ರಗಲ್ ನಡೆದಿದೆ. ಎಲ್ಲದೂ ಇದೆ, ಆದರೆ ಏನೂ ಮಾಡೋಕ್ಕಾಗ್ತಿಲ್ಲ. ಎಲ್ಲ ಇದೆ, ಏನೋ ಮಾಡಬೇಕು, ಆದರೆ ಮುಂದಕ್ಕೆ ಹೋಗೋಕ್ಕಾಗ್ತಿಲ್ಲ. ಈ ಥರದ ಸ್ಟ್ರಗ್ಲಿಂಗ್ ಸುಮಾರು ವರ್ಷ ನಡೆದಿದೆ. ಬಟ್ ಅದನ್ನೆಲ್ಲ ಮೀರಿ ನನಗೊಂದು ದೊಡ್ಡ ಶಕ್ತಿ ನನಗೆ ಆಶೀರ್ವಾದ ಮಾಡಿ ಇವತ್ತು ನನ್ನ ನಿಮ್ಮ ಮುಂದೆ ನಿಲ್ಲಿಸಿದೆ ಅಂತಂದರೆ ಅದು ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿರುವಂಥ ಮಹಾಶಕ್ತಿ ಕಾಳಿದೇವಿ. ಸೊ ಕಾಳಿದೇವಿಗೆ ಒಂದು ನಮಸ್ಕಾರ ಹಾಕಿ ಆ ಆಶೀರ್ವಾದನ ಪಡ್ಕೊಂಡು ನಾನು ಒಂದು ಹೆಜ್ಜೆ ಮುಂದಿಡ್ತಾ ಇದ್ದೀನಿ. ಸೊ ಇವಾಗ ನಾನು ಇಲ್ಲಿ ಈ ಸೆಕೆಂಡ್ವರೆಗೂ ಈ ನನ್ನ ಎಪಿಸೋಡ್ನ ಹೆಂಗೆ ಶುರು ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲೇ ಗೊತ್ತಿಲ್ಲ. ಅಂದರೆ ಅಷ್ಟು ಬ್ಲ್ಯಾಂಕ್ ಆಗಿದ್ದೀನಿ. ಆ ದೇವಿ ನನಗೆ ಆಶೀರ್ವಾದ ಮಾಡಿದ್ದಾರೆ, ಮುನ್ನುಗ್ಗು ಅಂತ ಹೇಳಿದ್ದಾರೆ. ಖಂಡಿತ ಮುನ್ನುಗ್ತೀನಿ, ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಮುನ್ನಡೀತೀನಿ. ಆದರೆ ನನ್ನ ಒಂದು ಕೈನ ಶಕ್ತಿ ದೇವತೆ ಮಹಾಕಾಳಿ ಹಿಡಿದ್ರೆ ಇನ್ನೊಂದು ಕೈಯನ್ನು ನೀವು ಹಿಡಿಬೇಕು. ನೀವಿಬ್ಬರು ಸೇರಿದ್ರೆ ಮಾತ್ರ ನನ್ನನ್ನು ಮುನ್ನಡೆಸೋಕ್ಕೆ ಸಾಧ್ಯ ಆಗೋದು. ನನ್ನ ಪ್ರಾಮಾಣಿಕ ಪ್ರಯತ್ನ ಇವತ್ತಿನ ಈ ಎಪಿಸೋಡಿಂದ. ಸೊ ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ನಾನಿದ್ದೀನಿ. ಇಲ್ಲಿ ನನಗೆ ಒಂದು ದೊಡ್ಡ ಆಶೀರ್ವಾದ ಸಿಕ್ಕಿದೆ. ಅದನ್ನು ಹೆಂಗೆ ಏನು ಎತ್ತ ಹೇಳೋಷ್ಟು ನನಗೆ ಶಕ್ತಿ ಇಲ್ಲ. ಮುಂದೊಂದು ದಿನ ಆ ಎಲ್ಲ ಏನೇನು ನಡೀತು, ಹೆಂಗಾಯಿತು, ನನ್ನ ಯೂಟ್ಯೂಬ್ ಚಾನಲ್ಲು ಸ್ಟ್ರಕ್ ಆಗಿತ್ತು, ಅದು ಹೆಂಗೆ ಮುನ್ನುಗ್ತಾ ಇದೆ, ಇವಾಗ ಹೆಂಗೆ ಮುನ್ನಡೆಸೋಕ್ಕೆ ನಾನು ಧೈರ್ಯ ಮಾಡಿದೆ, ಎಲ್ಲದನ್ನು ಮುಂದಿನ ದಿನಗಳಲ್ಲಿ ಒಂದಿನ ನಾನು ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸದ್ಯಕ್ಕಿವತ್ತು ನನಗೆ ಆ ತಾಯಿಯ ಆಶೀರ್ವಾದ ಹೆಂಗೆ ಸಿಕ್ತೋ ಗೊತ್ತಿಲ್ಲ. ಅದನ್ನು ಹೇಳೋಕ್ಕೂ ಮುಂಚೆ ನನ್ನ ರೀಸ್ಟಾರ್ಟ್ ಅಂದರೆ ಒಂದು ಕಿಕ್ ಸ್ಟಾರ್ಟು, ರೀಸ್ಟಾರ್ಟು ಅಥವಾ ನನ್ನ ರೀಲಾಂಚ್ನ ಎಪಿಸೋಡ್ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದೇವ್ರಿಗಿಂತ ದೊಡ್ಡ ಗೆಸ್ಟ್ ಇಲ್ಲ, ಈ ದೇವ್ರಿಗಿಂತ ದೊಡ್ಡ ಆಶೀರ್ವಾದ ಇಲ್ಲ. ಸೊ ದೇವರೇ ಇವತ್ತಿನ ನನ್ನ ಫಸ್ಟ್ ಎಪಿಸೋಡ್ನ ಗೆಸ್ಟ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಆ ದೇವರ ಆಶೀರ್ವಾದ ಮಾಡಿದ್ದಾರೆ ಅನ್ನೋದು ಒಂದು ಏನು ವೈಬ್ ಇದೆ, ಆ ವೈಬ್ನ ನನಗೆ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಖಂಡಿತ ನಂಗೆ ಪದಗಳಿಲ್ಲ. ಸೊ ಅದಕ್ಕೆ ನಾನು ಇವತ್ತು ಈ ಆಶೀರ್ವಾದನ ಪಡ್ಕೊಂಡು ಇಲ್ಲಿಂದ ಮುನ್ನುಗ್ತೀನಿ. ದಯವಿಟ್ಟು ನೀವು ನನ್ನ ಕೈ ಹಿಡಿದು ನಡೆಸಿ. ನನ್ನ ಚಾನಲ್ ನಡೆದ್ರೇ ನನ್ನ ಜೀವನ ನಡೆಯೋದು, ಆ ಥರ ಇದೆ. ಇಲ್ಲಿವರೆಗೂ ನೀವು ನಾನು ಏನೂ ಕೆಲಸ ಮಾಡದೇ ಇದ್ರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಬ್ಸ್ಕ್ರೈಬ್ ಆಗಿದ್ದೀರಾ. ಸೊ ಇನ್ನು ಮುಂದೆನೂ ಕೂಡ ನನಗೆ ಕೈ ಜೋಡಿಸಿ ಅಂತ ಕೇಳ್ತೀನಿ. ಸಾಕ್ಷಾತ್ ಮಹಾಕಾಳಿಯ ಆಶೀರ್ವಾದದ ಜೊತೆ ನಾನಿವತ್ತೊಂದು ಬ್ಯೂಟಿಫುಲ್ ಎಪಿಸೋಡ್ನ ಶುರು ಮಾಡ್ತಾ ಇದ್ದೀನಿ. ಸೊ ಗೆಸ್ಟ್ ಅಂದರೆ ಅದು ಮಹಾಕಾಳಿಯ ಆಶೀರ್ವಾದನೇ, ಅವರೇ ನನ್ನ ಗೆಸ್ಟು. ಆ್ಯಂಡ್ ಈಗ ನನ್ನ ಗರ್ಭಗುಡಿ ಕರ್ಕೊಂಡೋಗಿ ನನಗೊಂದು ಆಶೀರ್ವಾದನ ಕೊಡಿಸ್ತಾರೆ. ಈ ಒಂದು ದೇವಸ್ಥಾನದ ವಂಶ ಪಾರಂಪರ್ಯವಾಗಿ ಪೂಜಿಸ್ಕೊಂಡು ಬಂದಿರೋ ಅಂಥವ್ರು. ಅವ್ರು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಈಗ ಅವ್ರು ನನ್ನ ಜಾಯಿನ್ ಆಗ್ತಾರೆ, ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Let's go. Look at that, ಯಾರಿದ್ದಾರೆ ನನ್ನ ಜೊತೆ? <laughs> ಎಸ್, ನನ್ನ ಯೂಟ್ಯೂಬ್ ಚಾನಲ್ನ ಒಂದು ರೀಲಾಂಚ್ ಎಪಿಸೋಡ್ಗೆ ಗೆಸ್ಟು ಯಾರೂ ಇಲ್ಲ, ಎಲ್ಲ ಗೆಸ್ಟು ಆ ಮಹಾತಾಯಿ ಮಹಾಕಾಳಿ ಬಂಡೆ ಮಹಾಕಾಳಮ್ಮ. ಸೊ ಇವ್ರಿಗಿಂತ ದೊಡ್ಡ ಗೆಸ್ಟ್ ಯಾರಿದ್ದಾರೆ? ಆ ಮಹಾಕಾಳಿ ನನಗೆ ಆಶೀರ್ವಾದ ಮಾಡಿ ಅವರ ರೂಪದಲ್ಲಿ ನನಗೆ ಯಾರನ್ನ ಕಳಿಸ್ಬೋದು ಅಂತ ಯೋಚನೆ ಮಾಡಿ ಅವ್ರು ಇವ್ರನ್ನ ಕೊಟ್ಟಿದ್ದಾರೆ ನನಗೆ. ಇವತ್ತಿನ ನನ್ನ ರೀಲಾಂಚ್ ಎಪಿಸೋಡ್ ಅಂತಲೇ ಹೇಳ್ಬೋದು. ಇವತ್ತು ದೇವರ ಆಶೀರ್ವಾದದ ಜೊತೆ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ನ ಲಾಂಚ್ ಮಾಡ್ತಾ ಇದ್ದೀನಿ. ಅದು ರೀಲಾಂಚ್.
ಅಲ್ಲ, ನೀವು ಲಾಂಚ್ ಮಾಡ್ತಿದ್ದೀರಾ, ರೀಲಾಂಚ್ ಮಾಡ್ತಿದ್ದೀರಾ, ಏನಾದ್ರೂ ಆಗ್ಲಿ, ಆದ್ರೆ ಅಮ್ಮನ್ಗಿಂತ ದೊಡ್ಡ ಗೆಸ್ಟ್ ಯಾರು ಇಲ್ಲ ಅಲ್ವಾ?
ಯಾರು ಇಲ್ಲ, ಅದಕ್ಕೆ ನಾನು
ನಾವ್ ಗೆಸ್ಟೇ ಇಲ್ಲ, ನಾವು ನಿಮ್ಗೆ ಅಕ್ಕನ್ ಥರ. ಒಳ್ಳೇದಾಗ್ಬೇಕು, ನೀವು ಕಷ್ಟಪಡ್ತೀರಾ ಯಾವಾಗ್ಲೂ, ನಿಮ್ಮಂಥವ್ರಿಗೆ ಯಾವಾಗ್ಲೂ ನಾವು ಸಪೋರ್ಟ್ ಮಾಡಬೇಕು.
ಹೌದು,
ಸೊ ದೇವಸ್ಥಾನದ್ದು ಅಷ್ಟೇ, ಅಮ್ಮ ಯಾವಾಗ್ಲೂ ಬೆನ್ನೆಲುಬಾಗಿರ್ತಾರೆ ಯಾರಿಗಾದ್ರೂ. ಸೊ ಆ ಥರ ನಾವು ನಿಮ್ಗಿದೀವಿ ಅಷ್ಟೇನೆ ಅಲ್ಲ?
ನನಗೆ ತುಂಬ ಎಮೋಷ್ನಲ್ ಫೀಲ್ ಆಗ್ತಾ ಇದೆ.
ಇರ್ಲಿ ಇರ್ಲಿ.
Because ತುಂಬ ಸ್ಟ್ರಗಲ್ ಮಾಡಿದ್ದೀನಿ ನಾನು. ತುಂಬ ಅಂದರೆ ಇವತ್ತಿಂದ ಈ ಒಂದು ಫ್ರೇಮ್ ಇಡೋಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಂಗೆ ಗೊತ್ತು.
ಹೌದು,
ಸೊ
ಇರ್ಲಿ, ಅಮ್ಮ ಇದ್ದಾರೆ ಇನ್ಮೇಲೆ ಎಲ್ಲಾನು. ಎಷ್ಟೊಂದು ಆಸಕ್ತಿಯಿಂದ ಮಾಡಿದ್ದೀರಾ, ಆಸೆ ಪಟ್ಟಿದ್ದೀರಾ, ಯಾಕೆ ಅಳೋದೇನಿದೆ ಇಲ್ಲಿ?
ಅಂದರೆ ಈ ದೇವರದ ಆಶೀರ್ವಾದ ಇಲ್ಲ ಅಂದಿದ್ರೆ ನನಗಿದು ಸಾಧ್ಯ ಆಗ್ತಿರ್ಲಿಲ್ಲ.
ಹೌದು, ಅದಂತೂ ಖಂಡಿತ.
ಸೊ ಅದು ನಾನು ಯಾವತ್ತೂ ಮರೆಯಲ್ಲ. ಮತ್ತು ಇನ್ನು ಅಮ್ಮ ನನ್ನ ಕೈ ಬಿಡಲ್ಲ ಅನ್ನೋದೊಂದು ದೊಡ್ಡ ಧೈರ್ಯ ಇದೆ.
ಏನ್ ಗೊತ್ತಾ, ಇವಾಗ ಅಮ್ಮ ಅಂತ ನಂಬ್ಕೊಂಡು ಇಲ್ಲಿ ಬಂದ್ಬಿಟ್ರಿ, ಒಂದ್ ಇದೊಂದು ಮಾಡ್ಕೊಟ್ಟಿದ್ದಾರೆ ಅಂತಲ್ಲ, ಇನ್ ಮುಂದೆ ಎಲ್ಲಾನು ನಿಮ್ಮಿಂದ ಒಳ್ಳೇದಾಗ್ತಾ ಹೋಗ್ಬೇಕು. ಜನಗಳಿಗೆ ನೀವೇನ್ ಕೊಡ್ತಿದ್ದೀರಾ, ಒಂದ್ ಕಂಟೆಂಟ್ ಕೊಡ್ತೀರಾ, ಏನಾದ್ರೂ ಇರ್ಲಿ, ಅದು ಅವ್ರಿಗೆ ತಲುಪೋದೇ ಬೇರೆ ಥರ ಒಂದ್ ಮೆಸೇಜ್ ಥರನೇ ಇರ್ಬೇಕು. ಸೊ ಆ ಥರ ನೀವು ಹೋಗ್ತಾ ಇರಿ ಅಂತಾನೆ ನಾನು wishes ಮಾಡ್ತೀನಿ.
Thank you so much.
ಒಳ್ಳೇದಾಗ್ಲಿ
thank you. So ದೇವಸ್ಥಾನದ ಒಳಗೆ ಹೋಗೋಣ.
ಖಂಡಿತ. ಬನ್ನಿ.
ನಿಮ್ಮಿಂದ ಸಾಕಷ್ಟು ಒಂದು ಆಶೀರ್ವಾದ ನನಗೆ ಸಿಕ್ಕಲಿ ಅಂತ ನಾನು ವಿಶ್ ಮಾಡ್ತಾ ಇದ್ದೀನಿ. ನನಗೆ ನಾನೇ ವಿಶ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಮೂಲಕ.
ನಮ್ಮಿಂದ ಅಲ್ಲ, ನಾನು ಒಂದು ಸುಮ್ಮನೆ ನಿಮ್ಮನ್ನ ನಾನು ಕರ್ಕೊಂಡು ಹೋಗೋದಷ್ಟೇ. ಅಮ್ಮನವ್ರು ಖಂಡಿತ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಇಲ್ಲಾಂದಿದ್ರೆ ಈ ಚಾನಲ್ಲು ಮತ್ತೆ ನೀವು ರೀಲಾಂಚ್ ಮಾಡ್ತೀರಾ, ಮತ್ತೆ ತೊಗೊಂಡೋಗ್ತೀನಿ ಅದೆಲ್ಲ ಇತ್ತಾ?
ಆಗ್ತಿರ್ಲಿಲ್ಲ, ಇರಲಿಲ್ಲ.
ಇಲ್ಲ, ಒಳ್ಳೇದಾಗತ್ತೆ ಅಂದಾಗಲೇ ಅವ್ರಿಗೆ ಗೊತ್ತಾಗಬೇಕು, ಅವ್ರಿಗೆ ಅನಿಸ್ದಾಗಲೇ ತೊಗೊಂಡೋಗೋದು. ಸೊ ಇದೊಂದು ಸಾಧ್ಯ ಆಗಿದೆ. ಬನ್ನಿ ಒಳಗಡೆ ಹೋಗೋಣ ಬನ್ನಿ.
Okay ma'am,
ಹೇಗಾಯ್ತು?
ಖುಷಿ ಆಯಿತು.
ಎಮೋಷ್ನಲಿ ತುಂಬ ಕನೆಕ್ಟ್ ಆಗಿಬಿಟ್ಟಿದ್ದಾರೆ ಅಮ್ಮನ ಹತ್ರ.
ಹೌದು,
ಗೊತ್ತಾಗ್ತದೆ ನಿಮಗೆ ಅವ್ರು ಎಷ್ಟು ನಿಜವಾಗ್ಲೂ ಸಫರ್ ಮಾಡಿದ್ರು. ಇದೊಂದು ಆಗದೆ ನಿಜವಾಗ್ಲೂ ತುಂಬ ಸ್ಟ್ರಗ್ಲಿಂಗಲ್ಲೇ ಆಯಿತು ಅನ್ಸುತ್ತೆ ಫೈನಲ್ ಅಲ್ಲ?
ತುಂಬ ಸ್ಟ್ರಗಲ್ ಮಾಡಿದ್ದೀವಿ. ಹೌದು, ನನ್ನ ಜೊತೆ ಇರೋ ಕ್ಯಾಮ್ರಾಮನ್ಸಿಂದ ಹಿಡಿದು ಎಲ್ಲರೂ ನಾವು ಒಂದು 6 ತಿಂಗಳಿಂದ ಕಾದಿದ್ದೀವಿ ಇದಕ್ಕೆ.
ಹೌದು, ಅದು ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ರು. ಹಾಂ ಹೌದು, ಗೊತ್ತಾಗಿತ್ತು.
ಬಟ್ ಮಾಡೋಕ್ಕಾಗಿರ್ಲಿಲ್ಲ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ.
ಇರ್ಲಿ ಬಿಡಿ, ಒಂದು ಸ್ಟೆಪ್ ಹಿಂಗೆ ಬಂದ್ಬಿಟ್ರಿ ಈಗ ಇನ್ಮೇನು ಏನಿದ್ರು ಗ್ರಾಫ್ ಮೇಲೆ ಹೋಗ್ಬೇಕು, ಆ ಥರ ಇರಲಿ.
Thank you, thank you so much. ದೇವಸ್ಥಾನದ ಒಂದು ಮಹಿಮೆ ಅನುಭವ ನನಗೆ ಸ್ವತಃ ಆಗಿದೆ.
ಹೌದು, ಹ್ಞೂ
ಆದರೆ ಒಂದು ಸಂಕ್ಷಿಪ್ತವಾಗಿ ಈ ದೇವಸ್ಥಾನದ ಒಂದು ಸಣ್ಣ ಮಾಹಿತಿನ ನಾನು ನಿಮ್ಮ ಜೊತೆ ಕೇಳಿ ತಿಳ್ಕೊಬಹುದು ಅನ್ನೋದಾದರೆ, ಯಾಕಂದರೆ ನಿಮ್ಮ ಬಗ್ಗೆನೂ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಿಮಗೆಲ್ಲ ಗೊತ್ತಿರೋ ಹಂಗೆ ಈಗ ನಾನು ಇವ್ರನ್ನ ಇಂಟ್ರೊಡ್ಯೂಸ್ ಮಾಡೋ ಅಗತ್ಯ ಇಲ್ಲ.
ಖಂಡಿತ.
ಈಗ ಒಂದು ಸಣ್ಣ ಒಂದು 5 ಮಿನಿಟ್ಸ್ನ ಈ ವಿಡಿಯೋನಲ್ಲೇ ನಿಮಗೆ ಗೊತ್ತಾಗ್ಬಿಟ್ಟಿರತ್ತೆ ಇಷ್ಟೊತ್ತು ಏನು ವಿಜುವಲ್ ನೋಡಿದ್ರಿ ಅದರಲ್ಲಿ ಇವ್ರು ಯಾರಂತ.
ಹ್ಞೂ
ಇವರು ಒಂದು ರೀತಿ ನಮಗೆ, ನಾನು ಆಗಲೇ ಹೇಳ್ದಂಗೆ ಗೆಸ್ಟ್ ಅಲ್ಲ, ನನಗೆ ಅಮ್ಮನ ಆಶೀರ್ವಾದನ ಕೊಡ್ಸೋಕೆ ಬಂದಿರೋ ಸಾಕ್ಷಾತ್ ಇದಂತಾನೆ, ಅಕ್ಕ ಅಂತಾನೆ ಅಂದ್ಕೊಂಡಿದ್ದೀನಿ.
ಅಕ್ಕ ಅಕ್ಕ. ಹಾಂ,
ಆಯಿತಾ? ಮೇಡಮ್ಗೆ ಅವ್ರಿಗೆ ನಟಿಯಾಗಿ ಗೊತ್ತು, ಆರ್ಟಿಸ್ಟಾಗಿ ಅವರ ಅನುಭವಗಳು ತುಂಬ ದೊಡ್ಡದಿದೆ, ಆ್ಯಂಡ್ ನಿರ್ಮಾಪಕಿಯಾಗಿ ಒಂದಷ್ಟು ಅನುಭವಗಳಾಗಿದ್ದಾವೆ. ಇನ್ನು ಮುಂದೆನೂ ಅವ್ರು ತುಂಬ ದೊಡ್ಡದಾಗಿ ಒಂದು ಸಿನಿಮಾ ರಂಗದಲ್ಲಿ ಅವ್ರ ಛಾಪನ್ನು ಮೂಡಿಸೋದಕ್ಕೆ ಹೊರಟಿದ್ದಾರೆ. ಅವ್ರಿಗೆ ಕೂಡ ಆಲ್ the best ಹೇಳ್ತೀನಿ ನಾನು.
thank you so much.
And ಅದ್ರ ಜೊತೆಗೆ ಈಗ ಯಾಕೆ ನನಗೆ ಈ ದೇವಸ್ಥಾನದಿಂದ ಶುರು ಮಾಡಬೇಕು ಮತ್ತು ಯಾಕೆ ಇಲ್ಲಿನ ಮಹಿಮೆನ ಒಂದು ಸಣ್ಣದಾಗಲಿ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅನ್ನಿಸ್ತು ಅಂದರೆ, ಈಗ ಇದಾಗಲೇ ಜಗದ್ವಿಖ್ಯಾತ ಆಗಿರುವಂಥ ದೇವರು ದೇವಸ್ಥಾನ, ಇದನ್ನು ನಾನು ನಿಮಗೆ ಪರಿಚಯಿಸ್ತಿದ್ದೀನಿ ಅಂತ ಅಂದ್ಕೊಂಬಿಡಿ. ನಮಗಾಗಿರೋ ಅನುಭವಗಳನ್ನ ಅವರು ಲಕ್ಷಾಂತರ ಭಕ್ತರು ನೋಡಿ ಆಗಿದೆ, ಅನುಭವಿಸಿ ಆಗಿದೆ.
ಹೌದು,
ನೀವು ಯಾರಾದರೂ ಮಿಸ್ ಆಗಿದ್ದರೆ ದಯವಿಟ್ಟು ಬನ್ನಿ, ಬಂದ್ಬಿಟ್ಟು ಇಲ್ಲಿಂದ ಒಂದು ಆಶೀರ್ವಾದ ತಗೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಇದೆಷ್ಟು ಪವರ್ಫುಲ್ ದೇವ್ರ ಅಂತ. ಸೊ ಮೇಡಮ್ ನೀವು ಹೇಳಿ ತುಂಬ ಚೆನ್ನಾಗಿ ಈ ದೇವಸ್ಥಾನದ ಬಗ್ಗೆ, ಅವರ ಒಂದು ಒಡನಾಟದ ಬಗ್ಗೆ, ಅವರ ಒಂದು ತಿಳುವಳಿಕೆ ಬಂದಾಗಿಂದ ಅವ್ರು ನೋಡಿರುವಂತಹ ಒಂದು ದೇವಸ್ಥಾನನ ಅವ್ರ ಬಾಯಿಂದ ಕೇಳಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೇಡಮ್, ನಿಮಗೆ ತಿಳುವಳಿಕೆ ಬಂದಮೇಲೆ ನೀವು ಈ ದೇವಸ್ಥಾನದ ಜೊತೆ ಕನೆಕ್ಟ್ ಆಗಿದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ.
ಹಾಂ, ಇಲ್ಲ, ನಮಗೆ ಕನೆಕ್ಷನ್ ಅನ್ನೋದಕ್ಕಿಂತ ಇಲ್ಲೇ ಹುಟ್ಟಿದೀವಲ್ವಾ, ಈ ಒಂದು ಮನೇಲಿ ಹುಟ್ಟೋದೇ ಒಂದು ಭಾಗ್ಯ ನಮಗೆ. ಸೊ ಅದೊಂದು ಹಾಂ ಹೌದು.
ಆದರೂ ನೀವು ದೂರ ಇದ್ರಿ, ಆಮೇಲೆ ದೇವ್ರು ನಿಮ್ಮನ್ನ ಹತ್ರ ಕರ್ಸ್ಕೊಂಡ್ರು.
ಇಲ್ಲ, ದೂರ ಅಂದ್ರೆ ಏನಂದ್ರೆ ನಾವು ತುಂಬ ಆಚೆ ಅಂತಲ್ಲ, ಮನೆಯೆಲ್ಲ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿನೇ ಅವಾಗಿಂದನೂ, ಸಣ್ಣ ಮಕ್ಕಳಿಂದನೂ. ಬಟ್ ಏನಂದರೆ ನಮ್ಮ ಕೆಲಸ ವೃತ್ತಿ ಏನಿದೆ ಅದು ಹೊರಗಡೆ ಇತ್ತು.
ಓಕೆ.
ಆರ್ಕೆಸ್ಟ್ರಾ ಆಗಲಿ, ಒಂದು ಸ್ಟೇಜ್ ಶೋಗಳು ಸ್ಕಿಟ್ ಮಾಡೋದು, ಕಾಮಿಡಿ ಸ್ಕಿಟ್ಸು, ಮತ್ತು ರಂಗಭೂಮಿದು, ಮತ್ತು ಅಥವಾ ಸೀರಿಯಲ್ಗಳೇನಾದ್ರು ಬಂದರೆ ಮಾಡುವಂಥದ್ದು ಇಂಥದ್ದಿತ್ತು.
ಹ್ಞೂ.
ಮತ್ತು ಅದು ಬಿಟ್ಟ ಅದ್ರ ಹೊರ್ತಾಗಿ ನಾವು ಟೆಕ್ಸ್ಟೈಲ್ ರನ್ ಮಾಡ್ತಿದ್ದೆ. ಅದಾದಮೇಲೆ ಇನ್ನೊಂದಷ್ಟು ಕೆಲವು ಬೇರೆ ಬೇರೆ ಥರ ಬಿಸ್ನೆಸ್ಗಳು, ಚೀಟಿ ವ್ಯವಹಾರ ಅಂಥದ್ದು ಇದು ಈ ಥರ ನಂದು ಅದೇ ಬೇರೆ ಥರ ಮೈಂಡ್ಸೆಟ್ ನಂದು ಬಿಸ್ನೆಸ್ ಅಂತ. ಸೊ ಬಟ್ ಆದರೆ ನಮ್ಮ ದೇವರು ಅನ್ನೋದಂತೂ ಇತ್ತು. ಇದು ನಾನು ಒಂದು ಜಸ್ಟ್ ನಮಸ್ಕಾರ ಮಾಡ್ಕೊಂಡು ಹೋಗಲೇಬೇಕು ಅನ್ನೋದೊಂದಿತ್ತು. ಯಾಕಂದ್ರೆ ದೇವ್ರನ್ನ ನಾನು ತುಂಬ ನಂಬ್ತೀನಿ, ಬಟ್ ಆದರೆ ತುಂಬ ಹತ್ರ ಅಂತಿದ್ದಿಲ್ಲ. ನನಗೆ ಶನ್ಮಾತ್ಮ ಅಂದರೆ ಭಾರಿ ಇಷ್ಟ.
ಓ,
ತುಂಬ ಚಿಕ್ಕವರಿಂದ ಅಪ್ಪ ಆ ಥರ ಕಲಿಸ್ಬಿಟ್ಟಿದ್ದಾರೆ. ನನಗೆ ಶನ್ಮಾತ್ಮ ತುಂಬ ಇಷ್ಟ. ನಮ್ಮಮ್ಮ ಇದೊಂಥರ ಸದ್ರ ಅಲ್ವಾ, ಇದು ನಮ್ಮದೇ ಮನೆ, ನಮ್ಮಮ್ಮ ಈ ಥರ ಸದ್ರ ಇತ್ತು.
ಅಮ್ಮ ಅಲ್ಲ.
ಸೊ ತುಂಬ ಹತ್ರದಿಂದ ನಾನೇನೋ ತುಂಬ ಭಕ್ತಿ ತೋರಿಸಿ ಆ ಥರ ಅಂತಲ್ಲ, ಜಸ್ಟ್ ನಮ್ಮಮ್ಮ, ಏ ಇದಾರೆ ನಮ್ಮಮ್ಮ ಬಿಡು ಇಲ್ಲಿ, ಆ ಥರ ಇತ್ತು.
ಹ್ಞೂ
ಅದಾದಮೇಲೆ ಅದೇ ಹಿಂಗೆ ಮಾಡ್ತಾ ಮಾಡ್ತಾ ಒಂದ್ಸರಿ ಅಪ್ಪ ಏನು ಮಾಡಿಬಿಟ್ರು, ಇಲ್ಲ ನೀನು ಅಂಗಡಿ ನಡೆಸಲೇಬೇಕು ಅಂತ. ಇವಾಗ ತಡೆ ಅಂಗಡಿ ನಾನು ನನ್ನ ಇನ್ಚಾರ್ಜಲ್ಲಿ ನಡೀತಿದೆ.
ಹ್ಞೂ.
ಸೊ ಅದು ನಡೆಸಲೇಬೇಕು ಅಂತ ಅಂದ್ಬಿಟ್ಟು ಒಂದು ಇದ್ರಲ್ಲಿ ಕೊಟ್ಟಿದ್ದು, ಅವ್ರು ಪ್ರೆಷರ್ ಹಾಕಿ ನನಗೆ ಕೊಟ್ಟಿದ್ದು. ಸೊ ಅದು ನಾನು ಯಾಕಂದರೆ ಬಿಸ್ನೆಸ್ ಅಂತ ಅಂದಾಗ ನನಗೆ ಸ್ವಲ್ಪ ಆಸಕ್ತಿ ಜಾಸ್ತಿನೇ. ಸೊ ನೋಡ್ಬಿಡೋಣ ಇದು ಒಂದು ಕೈ ಅಂತ ಶುರು ಮಾಡಿದ್ದು. ಇದು ಎಲ್ಲಿಂದ ಹೋಗ್ತಾ ಇದೆ ಅಂದರೆ ಟೆಕ್ಸ್ಟೈಲ್ ಅಂದಾಗ ಸ್ವಲ್ಪ ಏನೋ ಒಂದು ಕ್ಲೀನು ಇದಾದರೆ ಇರುತ್ತೆ ಅಟ್ಮಾಸ್ಫಿಯರ್ ಆದರೂ. ಬಟ್ ಇದು ಹಂಗಿಲ್ಲ, ಕಲಾಸಿಪಾಳ್ಯ ಹೋಗಬೇಕು, ಮಾರ್ಕೆಟ್ಗೆ ಹೋಗಬೇಕು.
ಮಾರ್ಕೆಟ್.
ಸೊ ಈ ಥರ ಒಂದು ವಾತಾವರಣದಲ್ಲಿ ನಾನು ಹೋಗಿ ಒಂದು ಐಟಮ್ಗಳನ್ನೆಲ್ಲ ಹೊಂಚಿ ಕೊಟ್ಟರೆ ನಮ್ಮ ಅಂಗಡೀಲಿ ನಾನು ಇಲ್ಲ ಅಂದ್ರೂ ನಡೆಯುತ್ತೆ ಅನ್ನೋದು ಒಂದು ನಂಬಿಕೆ ಇತ್ತು.
ಓಕೆ.
ಸೊ ಹಿಂಗಿದ್ದಾಗಲೇ ನನಗೆ ಇಲ್ಲೇ ಆಮೇಲೆ ಟ್ಯೂಸ್ಡೇ, ಫ್ರೈಡೇ, ಸಂಡೇ, ಯಾಕಂದರೆ ಯಾವಾಗ ಒಂದು 4-5 ಮಂತ್ಸ್ ಆಗ್ತಾ ಆಗ್ತಾ ಇಲ್ಲ ಇಲ್ಲಿ ಜನ ಬರೋರು ಹಿಂಗಿದ್ದಾರೆ, ನಾವು ಇಲ್ಲಿದ್ದು ಸ್ವಲ್ಪ ಅವ್ರಿಗೆ ತಿಳಿಸ್ಬೇಕು, ಯಾಕಂದ್ರೆ ರೇಟ್ಗಳು ವ್ಯತ್ಯಾಸ ಆಗ್ತದೆ, ಇದೆಲ್ಲ ಗೊತ್ತಾಗ್ತಾ ಇದೆ ಅಂದಾಗ ನಾನು ಇರಬೇಕು ಅಂದ್ಬಿಟ್ಟು ಟ್ಯೂಸ್ಡೇ, ಫ್ರೈಡೇ, ಸಂಡೇ ಮಾತ್ರ ನಾನು ಇಲ್ಲಿ ಫುಲ್ ಟೈಮ್ ಇರೋ ಥರ ಅಂದ್ಕೊಳ್ತಿದ್ದೆ. ಅದು ಇರ್ತಾ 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 ಏನಾಗ್ತಿದೆ ಅಂದರೆ ಒಂದು ಡ್ರಾಸ್ಟಿಕ್ ಚೇಂಜಸ್ ನನ್ನ ಲೈಫಲ್ಲಿ.
ನೋ,
ನನ್ನ ಸಾಲಗಳಿತ್ತು ಆ್ಯಕ್ಚುಲಿ, ಆ ಸಾಲ ತೀರ್ತಾ ಬಂತು. ಯಾಕಂದ್ರೆ ನಾವು ಅಷ್ಟೆಲ್ಲ ದುಡಿತಾ ಇದ್ದಾಗ ಏನೂ ಸಾಧನೆ ಮಾಡೋಕ್ಕಾಗದೇ ಇರೋದು. ಈಗ ಅಷ್ಟೊಂದು ದೊಡ್ಡ ಸಾಲ, ಈಗ ಕಮ್ಮಿ ಬರ್ತಾ ಇದೆ ಆದಾಯ, ನೋಡಿದ್ರೆ ಯಾವುದೋ ಒಂದು ರೂಪದಲ್ಲಿ ಕರಗ್ತಾ ಇದೆ.
ಕರ್ಗೋಗ್ತಾ ಇದೆ.
ನನಗೆ ಗೊತ್ತಿಲ್ದಂಗೆ ಯಾವ ಮೂಲದಲ್ಲಿ ಕರಗಿದೆ ಅನ್ನೋದು ನಾನು ಇವಾಗಲೂ ಆ ಮೂಲ ಹುಡ್ಕಕ್ಕೆ ಹೋಗಲ್ಲ. ಯಾಕಂದ್ರೆ ಆ ಮೂಲ ಯಾವಾಗಲೂ ಅಷ್ಟೇ, ಋಷಿ ಮೂಲ ಅದೆಲ್ಲ ಹುಡುಕ್ಬಾರ್ದು ಅಂತ ನೋಡಿ, ನದಿ ಮೂಲ ಅದೆಲ್ಲ ಆ ಥರ.
ಹೌದೌದೌದು, ನದಿ ಮೂಲ ಋಷಿ ಮೂಲ ಹುಡುಕ್ಬಾರ್ದು.
ಇದು ಅಮ್ಮನ ಮೂಲ, ಇದು ಅಮ್ಮ ನನ್ನ ಆಚೆಯಿಂದ ಕರ್ಸ್ಕೊಂಡಿದ್ದಾರೆ ಅಂದಾಗ ನಾನು ಅದು ಹುಡ್ಕೋದು ಬೇಡ. ಈ ಥರ ಇತ್ತು ನನ್ನ ಒಂದು ಇದು. ಹೋಗ್ತಾ ಹೋಗ್ತಾ ಏನಾಗ್ತಿದೆ ಅಂದರೆ ನಾನು ಇಲ್ಲೇ ಇರ್ತೀನಲ್ಲ, ಇಲ್ಲೇ ಇರ್ತೀನಿ ಅನ್ನೋ ಕಾರಣಕ್ಕೆ, ದೇವಸ್ಥಾನದವರು ಅನ್ನೋ ಕಾರಣಕ್ಕೆ ಬಂದು ಏನಾದರೂ ಒಂದು ಸಮಸ್ಯೆ ಅವ್ರ ಮನೇಲಿ ಇತ್ತು ಅಂದರೆ ಏನು ಮಾಡ್ಬೋದು, ಏನು ಹೇಗೆ ನಿಮ್ಮ ಪೂಜೆ ಏನು ಪದ್ಧತಿಗಳೇನಿಲ್ಲಿ, ಸೊ ಅದು ಕೇಳ್ತಾ ಕೇಳ್ತಾ ಜನಗಳಿಗೆ ನಾನು ಹೇಳೋದು ಅಮ್ಮ ಅಲ್ಲಿ ನುಡಿಸಿ ಅದನ್ನು ನಮ್ಮ ಕಡೆ ನನಗೇನು ಗೊತ್ತೇ ಇಲ್ಲ, ನಮ್ಮಪ್ಪ ಏನು ಹೇಳ್ಕೊಟ್ಟಿದ್ದಾರೆ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಸೊ ಅದು ಒಳ್ಳೇದಾಗ್ತಿದೆ ಅಂದಾಗ ನನಗನ್ನಿಸ್ತು, ಇಲ್ಲ ನಮ್ಮಿಂದ ಇಲ್ಲಿ ಒಳ್ಳೇದಾಗ್ತಿದೆ ಅಂದಾಗ ನನಗೂ ಒಳ್ಳೇದಾಗ್ತಿದೆ ಯಾವುದೋ ಒಂದು ಕಡೆಯಿಂದ ಅಂದಾಗ ನಾನು ಯಾಕೆ ಇಲ್ಲಿ ಬಿಟ್ಟು ಬಿಟ್ಟು ಹೋಗ್ಬಿಟ್ಟು ನಾನು ಅದು ಇದು ಆರ್ಕೆಸ್ಟ್ರಾ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಸ್ವಲ್ಪ ಕ್ರಮೇಣ ಕಮ್ಮಿ ಮಾಡಿದ್ದೆ. ಬಟ್ ಆದರೆ 2015ವರೆಗೂ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಿದ್ದೆ. ಇಲ್ಲ ನೋಡೋಣ ಅದು ಯಾಕಂದರೆ ಬಿಡೋಕ್ಕಾಗಲ್ಲ ವೃತ್ತಿ ಅಂತ. ಸೊ ಹೋಗ್ತಾ ಹೋಗ್ತಾ ತೀರಾ ಆಗಲಿಲ್ಲ ನನಗೆ, ಇಲ್ಲ ಇಲ್ಲಿ ತುಂಬ ಹೊತ್ತು ನಾನು ಸಮಯ ಕೊಡಲೇಬೇಕು ಅನ್ನೋದು ಗೊತ್ತಾಗ್ಬಿಡ್ತು.
ಹ್ಞೂ
ಸೊ ಹಂಗಾಗಿ ನಾನು ಆವಾಗ ಕ್ವಿಟ್ ಮಾಡಿದ್ದು. ಆರ್ಕೆಸ್ಟ್ರಾ ಆಗಲಿ, ಸ್ಟೇಜ್ ಶೋ ಹೋಗೋದಾಗಲಿ ಅಥವಾ ಸಿನಿಮಾ ರಂಗ ಆಗಲಿ, ಈ ಇಂಟ್ರೆಸ್ಟ್ ತುಂಬ ಇತ್ತು ನನಗೆ.
ಹ್ಞೂ
ಮಾಡ್ಲಿಂಗಲ್ಲಿ ಹೋಗಬೇಕು, ನಾನು ಏನೇನೋ ನಂದು. ಸೊ ಅದೆಲ್ಲ ಬಿಟ್ಟು ಆಮೇಲೆ ಇಲ್ಲೇ ಸ್ಟಿಕ್ ಆನ್ ಆಗಿದ್ದು.
ಹ್ಞೂ ಸ್ಟಿಕ್ ಆಗ್ಬಿಟ್ರಿ.
ಹೌದು
ಹೌದು, ಇಲ್ಲಿ ಈ ಪವರ್ ಹಾಗಿದೆ, ನಮ್ಮನ್ನೆಲ್ಲ ಕರೆದು ಸ್ಟಿಕ್ ಮಾಡುತ್ತೆ. ಆ ಶಕ್ತಿ ಅದು ಹಾಗಿದೆ, ಆ ಪವರ್ ಹಾಗಿದೆ.
ಹೌದು ಹೌದು.
ನಿಮ್ಮ ಥರನೇ ನಾವು ಸಕ್ಸಸ್ಫುಲ್ ಆಗಲಿ ಅಂತ ನೀವು ಆಶೀರ್ವಾದ ಮಾಡಿಸಿ
ಇಲ್ಲ, ಹಾಂ, ನಮ್ಗೇನು ಗೊತ್ತಾ, ಅಮ್ಮನ ಹತ್ರ ನಾವು ಬಂದಾಗಲೇ ಸಕ್ಸಸ್. ಅದು ನಮ್ಗೆ ಗೊತ್ತಿಲ್ದಂಗೆ ಆಗಿರುತ್ತೆ.
ಅಲ್ವಾ?
ನಾವು ಏನೋ ಕೇಳ್ಕೊಂಡು ಬರ್ತೀವಿ, ನಮ್ಗೆ ಅದೇ ಬೇಕಮ್ಮ ಇದೇ ಬೇಕಮ್ಮ ಅಂತ. ಬಟ್ ಅಮ್ಮ ಅದು ಕೊಡೋಕ್ಕೆ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ.
ನಮಗೆ ಅದಕ್ಕಿಂತ ಜಾಸ್ತಿನೇ. ಹೌದು
ಅದು ನಮ್ಗೆ ಸರಿಗಿರಲ್ಲ ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ಅಯ್ಯೋ ಅಮ್ಮ ಅದು ಕೊಡ್ಲಿಲ್ವಲ್ಲ ಅಂತ ನಾವು ಅನ್ಕೋತಾ ಇರ್ತೀವಿ. ಬಟ್ ಅವ್ರು ಅದಕ್ಕಿಂತ ಚೆನ್ನಾಗಿ ಬೇರೆ ಏನಾದರೂ ನಮ್ಗೆ ಸರಿ ಇರೋದನ್ನ ಹೊಂದಿಸಿ ಕೊಟ್ಟಿರ್ತಾರೆ.
ಹೌದು,
ಸೊ ನಮ್ಗೆ ಅದು ಅರ್ಥ ಆಗೋಕ್ಕೆ ಲೇಟ್ ಆಗುತ್ತೆ ಅಷ್ಟೆ. ಖುಷಿ ಆಯ್ತಾ?
ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ಆ ಆಶೀರ್ವಾದ ನಂಗೆ ಸಿಕ್ತು.
ಹಾಂ,
ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಆ ದೇವಿ ನಮ್ಮಮ್ಮ ಹೀಗೆ ನನ್ನ ಮುನ್ನಡೆಸಲಿ ಅಂತ ನಾನು ಕೇಳ್ಕೊತೀನಿ.
ಇಲ್ಲ, ನಮ್ಮದು ವಿಶಸ್ ಕೂಡ ನಿಮ್ಗೆ ಅದೇ ಇರುತ್ತೆ.
Thank you so much.
ಒಳ್ಳೇದಾಗ್ತಾ ಇರಲಿ. ಚಾನಲಲ್ಲಿ ಅತಿ ಹೆಚ್ಚು ನೀವು ಸಾಮಾಜಿಕವಾಗಿ ಏನು ಒಳ್ಳೇದು ಕೊಡ್ಬೋದು ಅದನ್ನೆಲ್ಲ ಕೊಡ್ತಾ ಇರಿ. ಹೀಗೆ ಹಲವಾರು ದೇವಸ್ಥಾನಗಳ ಬಗ್ಗೆನೂ ನೀವು ಸ್ವಲ್ಪ, ಯಾಕಂದರೆ ಇದು ನೀವು ನಂಬ್ಕೊಂಡಿದ್ದು ಅಮ್ಮ ಫಸ್ಟು ನಿಮ್ಗೆ ಇದೇ ಬೇಕು ಅಂತ ಪ್ರಥಮ ಅಂತ ಬಂದಿದ್ದೀರಿ.
ಖಂಡಿತ ಮಾಡ್ತೀನಿ,
ಆದರೆ ಇದೇ ಥರ ಇನ್ನೂ ಹೆಚ್ಚು ದೇವಸ್ಥಾನಗಳ ಬಗ್ಗೆ ನೀವು ಬೇರೆ ನಮ್ಮ ಭಕ್ತರುಗಳಿಗೆ ತಿಳಿಸ್ಕೊಡ್ಲಿ ಅಂತ ನಾವು ಕೇಳಿ.
ಖಂಡಿತ ಖಂಡಿತ ಮಾಡ್ತೀನಿ.
ಹಾಂ, ಹೊರಡೋಣ.
ಓಕೆ, ಬನ್ನಿ.